ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥ ಸುದ್ದಿಗಳನ್ನು ಬಿತ್ತರಿಸುವಾಗಲೇ ನನಗೆ ಒಂದು ರೀತಿಯ ರೋಮಾಂಚನ ಆಗತ್ತೆ, ಒಂದು ರೀತಿಯ ಮುದ ಉಂಟಾಗತ್ತೆ, ಪುಳಕಿತನಾಗಿ ಸುದ್ದಿ ಹೇಳ್ತೇನೆ. NarendraModi ಒಂದು ಅದ್ಭುತವಾದಂಥ ಕೆಲಸ ಮಾಡಿದರು. ಈ ರೀತಿಯ ಹೊಡೆತಗಳಿದಾವಲ್ಲ, ಇವೇ ವಜ್ರಾಘಾತ ಯಾವತ್ತಿದ್ರೂ ವಿಪಕ್ಷಗಳಿಗೆ. ನಿಮಗೆ ಗೊತ್ತು, NarendraModi ತ್ರೀ ಪಾಯಿಂಟ್ ಝೀರೋದ ಮೊದಲ ವರ್ಷದ ಪೂರೈಕೆ ಆಗಿದೆ ಮೊನ್ನೆ. NarendraModi ತನ್ನ ಕ್ಯಾಬಿನೆಟ್ನಲ್ಲಿರುವಂಥ ಐದು ಸದಸ್ಯರನ್ನು, ಐದು ಸಚಿವರನ್ನು ನಿಯೋಗ ಮಾಡಿ ಬೇರೆ ಬೇರೆ ಮಾಧ್ಯಮಗಳ ಜೊತೆ ಮಾತಾಡಲಿಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿ ಕೊಡ್ತಾರೆ. ಇದರಲ್ಲಿ ನಮ್ಮ ಗಡ್ಕರಿಯವರು ಇರ್ತಾರೆ, ನಮ್ಮ ರಾಜನಾಥ್ ಸಿಂಗ್ ಇದ್ದಾರೆ, ಆಮೇಲೆ ಅಮಿತ್ ಶಾ ಅವರಿದ್ದಾರೆ, NirmalaSitharaman ಇದ್ದಾರೆ. ಪ್ರಮುಖವಾಗಿರುವಂಥ ಐದು ಸಚಿವರನ್ನು ಟಿ ವಿ ಚಾನಲ್ಗಳಿಗೆ ಒಂದಿಷ್ಟು ಜನ, ಯೂಟ್ಯೂಬರ್ಸಿಗೆ ಒಂದಿಷ್ಟು ಜನ, ಪ್ರಿಂಟ್ ಮೀಡಿಯಾಗೆ ಒಂದಿಷ್ಟು ಜನ, ಹೀಗೆ ಬೇರೆ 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 ಮಾಧ್ಯಮಗಳ ಜೊತೆ ಮೂರುವರೆ ಸಾವಿರ ಜನ ಮಾಧ್ಯಮದ ಬಂಧುಗಳ ಜೊತೆ ಸರ್ಕಾರ ಸಂವಾದವನ್ನು ನಡೆಸುತ್ತೆ, ಸಚಿವರು ಆ ಸಂವಾದವನ್ನು ನಡೆಸಿಕೊಡ್ತಾರೆ. ಅಂಥದ್ದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಹೀಗೆ ಆಯೋಜನೆ ಮಾಡಿದಾಗ ಸರ್ಕಾರದ ಒಂದು ಸಂಕಲ್ಪವನ್ನು ಈ ಸಚಿವರು ಬಹಿರಂಗಗೊಳಿಸಿದರು. ಏನದು ವಿಷಯ? ವಿಷಯ ಏನಪ್ಪ ಅಂತಂದರೆ, ಬರುವ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಯ ಸಂದರ್ಭದಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ಮಹಿಳಾ ಮೀಸಲಾತಿ ಏನಿದೆ ಅದನ್ನು ಅನುಷ್ಠಾನಕ್ಕೆ ತರಲಾಗ್ತದೆ. ಕೇಳಲಿಕ್ಕೆ ಭಾಳ ದೊಡ್ಡ ವಿಷಯ ಅಂತ ಏನೂ ಅನಿಸೋದಿಲ್ಲ, ಆದರೆ ನೀವು ಆಳವಾಗಿ ಇದರ ಬಗ್ಗೆ ಆಲೋಚನೆ ಮಾಡಬೇಕು. ನಮ್ಮ ದೇಶದಲ್ಲಿ ಐನೂರ ನಲವತ್ತ್ಮೂರು ಜನ ಸಂಸತ್ ಸದಸ್ಯರಿದ್ದಾರೆ, ಪ್ಲಸ್ ಎರಡು ಅದು ಪಿ ಒ ಕೆದು, ಅದು ಬಿಟ್ಬಿಡಿ, ತೆರವಾಗಿರುವಂಥ ಸ್ಥಾನಗಳು. ಈ ಐನೂರ ನಲವತ್ತ್ಮೂರರಲ್ಲಿ ಥರ್ಟಿ ತ್ರೀ ಪರ್ಸೆಂಟ್, ಮೂವತ್ತ್ಮೂರು, ಒನ್ ಥರ್ಡ್ನಷ್ಟು ಮಹಿಳಾ ಸದಸ್ಯರು ಇನ್ನು ಮುಂದೆ ಲೋಕಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ, ಸಂಸತ್ ಸದಸ್ಯರಾಗಲಿದ್ದಾರೆ. ಅಂದರೆ ಒಂದು ನೂರ ನಲವತ್ತ್ಮೂರು ಜನ ಮಹಿಳೆಯರು ಲೋಕಸಭೆಯನ್ನು ಅಲಂಕರಿಸಲಿದ್ದಾರೆ. ಪ್ರಶ್ನೆ ಅದಲ್ಲ, ಪ್ರಶ್ನೆ ಏನು? ಭಾರತದಲ್ಲಿ ದೇಶದಲ್ಲಿರುವಂಥ ಪ್ರಾದೇಶಿಕ ಪಕ್ಷಗಳು, ಯಾವ ಪ್ರಾದೇಶಿಕ ಪಕ್ಷಗಳು ಪಿತ್ರಾರ್ಜಿತ ಆಸ್ತಿ ಅನ್ನುವ ರೀತಿಯಲ್ಲಿ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನಾಗಿ ಮಾಡಿಕೊಂಡು ನಡೆಸ್ತಾ ಇರುವಂಥ ಪಕ್ಷಗಳು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಯಲ್ಲಿ ಅಭ್ಯರ್ಥಿಗಳನ್ನು, ಮಹಿಳಾ ಅಭ್ಯರ್ಥಿಗಳನ್ನು ಹಾಕಬೇಕಾಗತ್ತೆ ಮೂವತ್ತ್ಮೂರು ಪರ್ಸೆಂಟು.
ಈಗಿರುವಂಥ ಅಖಿಲೇಶ್ ಯಾದವ್, ಈಗಿರುವಂಥ ಲಾಲು ಯಾದವ್ ಅವರ ಮಗ ತೇಜಸ್ವಿ ಯಾದವ್, ಈಗಿರುವಂಥ ಮಮತಾ ಬೇಗಮು, ಈಗಿರುವಂಥ ಈ ಎಲ್ಲ ಡಿ ಎಂ ಕೆ ಇತ್ಯಾದಿ ಪಕ್ಷಗಳು, ಇವರು ಇನ್ನು ಮುಂದೆ ಯಾವ ಕಾರ್ಯಕರ್ತರಿಗೆ ಕಾಸಿನ ಕಿಮ್ಮತ್ತನ್ನು ಕೊಡ್ತಾ ಇರಲಿಲ್ವೋ ಅವರಿಗೆ ಯಾವುದೇ ರೀತಿಯಾದಂಥ ಬೆಲೆಯನ್ನಾಗಲಿ ಅಥವಾ ಅವರ ಅಸ್ತಿತ್ವವನ್ನಾಗಲಿ ಗುರುತಿಸ್ತಾನೆ ಇರ್ದಿಲ್ವೋ ಅವರೀಗ ಮಹಿಳಾ ಅಭ್ಯರ್ಥಿಗಳು ಯಾರು ಅಂತ ಹುಡುಕಾಡಲಿಕ್ಕೆ ಶುರು ಮಾಡಬೇಕಾಗತ್ತೆ. ಏಕೆಂದರೆ ಸಮಯ ಉಳಿದಿರೋದು ನಾಲ್ಕು ವರ್ಷ, ಅದರಲ್ಲಿ ಒಂದು ವರ್ಷವನ್ನು, ಕೊನೆಯ ಒಂದು ವರ್ಷವನ್ನು ಬಿಟ್ಟರೆ ಮೂರೇ ವರ್ಷದಲ್ಲಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಸಂಘಟನೆಯನ್ನು ಮಾಡಬೇಕು ಮತ್ತು ಲೋಕಸಭೆಯನ್ನು ಅಲಂಕರಿಸಬಲ್ಲಂಥ ಮಹಿಳಾ ಅಭ್ಯರ್ಥಿಗಳನ್ನು ಹುಡುಕಬೇಕು. ಅಷ್ಟೇ ಅಲ್ಲ, ಆ ಅಭ್ಯರ್ಥಿಗಳು ಗೆಲುವನ್ನು ಸಂಪಾದಿಸಿ ಕೊಡಬೇಕು. ಈಗ ತೇ ಈ ಅಖಿಲೇಶ್ ಯಾದವ್ನ ಮೂವತ್ತೊಂಬತ್ತು ಜನ ಲೋಕಸಭಾ ಸದಸ್ಯರಿದ್ದಾರೆ. ಅವ್ರ ಕುಟುಂಬದವರೇ ಏಳು ಜನ ಇದ್ದಾರೆ, ಸೋದರ ಸಂಬಂಧಿಗಳೆಲ್ಲ ಸೇರಿದರೆ ಏಳು ಜನ ಅವ್ರ ಕುಟುಂಬದಿಂದ ಈ ಬಾರಿ ಸಂಸತ್ ಸದಸ್ಯರಾಗಿದ್ದಾರೆ. ಎಮ್ ಎಲ್ ಎ ಇದ್ದವರು ಎಮ್ ಎಲ್ ಎ ಸ್ಥಾನ ಬಿಟ್ಟು ಸಂಸತ್ತರಾಗಿದ್ದಾರೆ, ಇನ್ಕ್ಲೂಡಿಂಗ್ ಅಖಿಲೇಶ್ ಯಾದವ್. ಯಾಕೆಂದರೆ ಬೇರೆ ಅಭ್ಯರ್ಥಿಗಳು ಅವ್ರ ಹತ್ರ ಇಲ್ಲ. ಬೇರೆ ಅಭ್ಯರ್ಥಿಗಳು ಬರಬೇಕು ಅಂದರೆ ನೀವು ಪಕ್ಷವನ್ನು ಸಂಘಟನೆ ಮಾಡಬೇಕಾಗತ್ತೆ. ಸಂಘಟನೆ ಮಾಡಿದಾಗ ಮಹಿಳಾ ಕಾರ್ಯಕರ್ತರಿಗೆ ನೀವು ಆದ್ಯತೆಯನ್ನು ಕೊಡಬೇಕಾಗತ್ತೆ. ಆದ್ಯತೆಯನ್ನು ಕೊಟ್ಟು ಅವರಿಗೆ ಚುನಾವಣೆಗೆ ತಯಾರಿ ಮಾಡಬೇಕು. ಅದಾದಮೇಲೆ ಅವರು ಲೋಕಸಭೆಯಲ್ಲಿ ಮಾತನಾಡುವಂಥ ಸಾಮರ್ಥ್ಯ, ಕ್ಷಮತ್ವ ಹೊಂದಿರಬೇಕು. ಇಲ್ಲದೆ ಹೋದರೆ ಎದುರುಗಡೆ ಕುರ್ಚಿ ಹಾಕ್ಕೊಂಡು ಕೂಡಲಿಕ್ಕೆ ಯಾವುದೋ ಕಾರ್ಪೊರೇಟರ್ ಥರ ಮಾಡಲಿಕ್ಕೆ ಆಗೋದಿಲ್ಲ. ಸಂಸತ್ತಿನಲ್ಲಿ ನಿಮ್ಮ ಮಾತು ಮತ್ತು ನಿಮ್ಮ ನಡತೆ, ಸಂಸದೀಯ ನಡವಳಿಕೆ ಎಲ್ಲವೂ ಗಣನೆಗೆ ಬರ್ತವೆ. ಆದ್ದರಿಂದ ಈ ಬಾರಿಯ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆ, ಮಹಾಚುನಾವಣೆ ಏನಿದೆ, ಲೋಕಸಭಾ ಚುನಾವಣೆ, ಆ ಚುನಾವಣೆಯಲ್ಲಿ ಯಾವ ವಿಶೇಷ ಅಧಿವೇಶನವನ್ನು ಕರೆದು ಮಹಿಳಾ ಸಮ್ಮಾನ್ ಅಂಥೇಳಿ ಮೂವತ್ತ್ಮೂರು ಪರ್ಸೆಂಟ್ ರಿಸರ್ವೇಷನ್ ಬಿಲ್ಲನ್ನು ಪಾಸ್ ಮಾಡಿಸಿದ್ರೋ ಅದರ ಅನುಷ್ಠಾನವನ್ನು ಈ ಬಾರಿ ಮಾಡಲಾಗತ್ತೆ. ಯಾವಾಗ ಈ ಹೇಳಿಕೆಯನ್ನು ಕೊಡಲಾಯಿತು, ಯಾವಾಗ ಈ ಐದು ಜನ ಸಚಿವರು ಮಾಧ್ಯಮದವ್ರ ಜೊತೆ ಈ ವಿಷಯವನ್ನು ಹಂಚ್ಕೊಂಡ್ರು, ಫಸ್ಟು ಬೆಚ್ಚಿ ಬಿದ್ದದ್ದು Congress. Congress ಹಳೇ ಪಕ್ಷ, ಎ ಓ ಹ್ಯೂಮ್ ಶುರು ಮಾಡಿದಂಥ ಪಕ್ಷ, ಸ್ವಾತಂತ್ರ್ಯ ಪೂರ್ವದ ಪಕ್ಷ. ಆದರೆ ಇಲ್ಲಿಯವರೆಗೂ ಅಲ್ಲಿ ಯಾವ ಮಹಿಳಾ ಕಾರ್ಯಕರ್ತರಿಗೆ ಆದ್ಯತೆಯನ್ನು ಕೊಡಬೇಕು ಇಲ್ಲಿಯವರೆಗೂ ಸರಿಯಾಗಿ ಕೊಡಲಿಕ್ಕೆ ಆಗಿಲ್ಲ ಅವರಿಗೆ. ಈಗ ಚಡ್ಪಡಿಸ್ತಾ ಇದ್ದಾರೆ, ನಾವು ಯಾವ ರೀತಿ ಇದನ್ನು ಎದುರಿಸಬೇಕು ಅಂತ. ತಕ್ಷಣ ಜೈರಾಮ್ ರಮೇಶು, ಪವನ್ ಖೇರಾ ಕೌಂಟರ್ ಕೊಡಲಿಕ್ಕೆ ಶುರು ಮಾಡ್ತಾರೆ. ಅವ್ರು ಹೇಳ್ತಾರೆ, ಮೊದಲು ನಾವು ಜನಗಣತಿ ಮಾಡು ಅಂತ ಹೇಳಿದ್ದೀವಿ, ನೀವು ಜನಗಣತಿಯನ್ನು ಮಾಡಿ. ಅದಾದಮೇಲೆ ಜಾತಿ ಜನಗಣತಿ ಅಂತ ಹೇಳಿದ್ದೀವಿ, ಅದನ್ನು ಮಾಡಿ. ಅದೆಲ್ಲ ಆದಮೇಲೆ ನೀವು ಈ ಬಿಲ್ಲನ್ನು ಅನುಷ್ಠಾನಕ್ಕೆ ತರಬೇಕೇ ವಿನಃ ತರಾತುರಿಯಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ರಾಜಕೀಯ ಮಾಡಲಿಕ್ಕಾಗಿ ನೀವು ಈ ರೀತಿ ಮಹಿಳೆಯರಿಗೆ ಆದ್ಯತೆ ಕೊಟ್ಟು ಚುನಾವಣೆಯನ್ನು ನಡೆಸೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅವರ ಪ್ರಶ್ನೆ. ತಾವು ಸನ್ನದ್ಧರಾಗಿಲ್ಲ ಅಂತ ಹೇಳೋದನ್ನು ಅವರು ಒಪ್ಕೊಳ್ಳಿಕ್ತಾ ಇರಲ್ಲ.
ತಮ್ಮ ಬಳಿ ಅಭ್ಯರ್ಥಿಗಳಿಲ್ಲ ಅಂತ ಅವ್ರು ಹೇಳ್ಕೊಳ್ಳಿಕ್ತಾ ಇರಲ್ಲ. ಆದರೆ ಕಾರಣ ತೋರಿಸೋದೇನೆಂದರೆ, ಭಾರತೀಯ ಜನತಾ ಪಾರ್ಟಿ ಇದರಿಂದ ಲಾಭವನ್ನು ಮಾಡ್ಕೊಳ್ಳಿಕ್ಕೆ ಈ ರೀತಿಯಾದಂಥ ರಾಜಕೀಯವನ್ನು ಮಾಡ್ತಾ ಇದೆ. ಸ್ವಾಭಾವಿಕ, ಭಾರತೀಯ ಜನತಾ ಪಾರ್ಟಿ ಅನ್ನೋದೊಂದು ರಾಜಕೀಯ ಪಕ್ಷ, ಅದು ರಾಜಕೀಯ ಮಾಡಲೇಬೇಕು. ಆದರೆ ರಾಜಕೀಯವನ್ನು ಯಾವ ರೀತಿ ರಾಜಕೀಯ ಮಾಡಬೇಕು? ದೇಶಕ್ಕೆ, ದೇಶದ ಹಿತಕ್ಕೆ ಧಕ್ಕೆ ತರುವಂಥ ರಾಜಕೀಯ ಮಾಡ್ತಾ ಇಲ್ಲ. ದೇಶದ ತಾಯಿಯ ಸ್ಥಾನದಲ್ಲಿರುವಂಥ ಮಹಿಳೆಗೆ ಆದ್ಯತೆ ಕೊಡಬೇಕು ಅನ್ನುವಂಥ ರಾಜಕೀಯ ಮಾಡ್ತಾ ಇದೆ. ನೀವು ಮಾಡ್ತಾ ಇದ್ದಂಥ ರಾಜಕೀಯ ಅಂಥದ್ದು ಅದನ್ನು ಜ್ಞಾಪಿಸ್ಕೊಳ್ಳಿ. ನಿಮ್ಮ ನೇತಾರ ಅಂತ ಅನಿಸ್ಕೊಂಡಿರುವಂಥ RahulGandhi ಎಲ್ಲಿದ್ದಾರೆ ಅದನ್ನು ನೆನೆಸ್ಕೊಳ್ಳಿ. RahulGandhi ಕಳೆದ ಏಳು ದಿನಗಳಿಂದ ಎಲ್ಲಿದ್ದಾರೆ ಯಾರಿಗೂ ಗೊತ್ತಿಲ್ಲ. ಅವರು ಇಂಡೋನೇಷ್ಯಾ ಮೂಲಕ ವಿಯೆಟ್ನಾಮನ್ನು ತಲುಪಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಪದೇ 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 ಈತ ವಿಯೆಟ್ನಾಮ್ಗೆ ಹೋಗಿ ಯಾಕೆ ಕುತ್ಕೋತಾ ಇದ್ದಾರೆ ಅಂತ ಅಮಿತ್ ಶಾ ಅವರು ಇಂಡಿಯಾ ಟುಡೇ ಕಾನ್ಕ್ಲೇವಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದರು. ಅವ್ರಿಗೇನು ಮಕ್ಕಳಿದಾರ, ಮರಿ ಇದಾರಾ, ಯಾಕೆ ಈ ರೀತಿ ಹೋಗಿ ಅಲ್ಲಿ ವಿಯೆಟ್ನಾಂನಲ್ಲಿರ್ತಾರೆ, ಅದನ್ನು ಬಹಿರಂಗಪಡಿಸಬೇಕು. ಅವರೊಬ್ಬ ಲೋಕಸಭಾ ಸದಸ್ಯ ಪ್ಲಸ್ ವಿಪಕ್ಷ ನಾಯಕ ಆಗಿರೋದ್ರಿಂದ ತನ್ನ ಇಹಪರ, ತನ್ನ ಮೂಮೆಂಟು, ತನ್ನ ಓಡಾಟ, ತನ್ನ ಟ್ರಿಪ್ಪು ಅದೆಲ್ಲವನ್ನ ಮಾಹಿತಿಯನ್ನು ಬರ ಬಹಿರಂಗಪಡಿಸಬೇಕು. ಹಾಗಂತ ಸಂಸತ್ತಿನ ಸೆಕ್ರೆಟರಿಯೇಟ್ನ ಕಾಯ್ದೆ ಹೇಳುತ್ತೆ. ಒಬ್ಬ ಸಂಸತ್ ಸದಸ್ಯ ತಾನು ದೇಶವನ್ನು ತೊರೆಯುವ ಸಂದರ್ಭದಲ್ಲಿ ಅದರ ಮಾಹಿತಿಯನ್ನು ದಾಖಲೆ ಮಾಡಬೇಕು ಮತ್ತು ಆತ ವಿದೇಶಕ್ಕೆ ಹೋದ ಸಂದರ್ಭದಲ್ಲಿ ತಾನು ಯಾರನ್ನು ಭೇಟಿಯಾದೆ ಅನ್ನುವಂಥ ಮಾಹಿತಿಯನ್ನು ವಾಪಸ್ ಬಂದ ಮೇಲೆ ಸಚಿವಾಲಯಕ್ಕೆ ನೀಡಬೇಕು ಅನ್ನುವಂಥ ಕಾಯ್ದೆ ಇದೆ. ಕಾಯ್ದೆಯನ್ನು RahulGandhi ಮೊದಲಿಂದ ಗಾಳಿಗೆ ತೂರ್ಕೊಂಡ್ಬಂದಿದ್ದಾರೆ. ಕಳೆದ ಒಂದೇ ವರ್ಷ ವರ್ಷದಲ್ಲಿ ಅರವತ್ತೈದು ಸಲ ವಿದೇಶ ಪ್ರವಾಸ ಮಾಡಿದ್ದಾರೆ, ಅದು ಬೇರೆ ವಿಚಾರ. ಆದರೆ ಇದು ಪ್ರಶ್ನೆ ಮಾಡುವಂಥ ವಿಚಾರ ಆಗಿರೋದ್ರಿಂದ ಮತ್ತು Congress ಪ್ರತಿ ಬಾರಿ ಎಡವಟ್ಟು ಮಾಡ್ಕೊಳ್ಳೋದು ಯಾವಾಗ ಅಂದರೆ, ಯಾವಾಗ RahulGandhi ದೇಶದಲ್ಲಿರೋದಿಲ್ವೋ ಆವಾಗ NarendraModi ಈ ರೀತಿಯ ಬಾಂಬನ್ನು ಹಾಕ್ತಾರೆ. ನೋಡಿ, ವಿತ್ತ ಸಚಿವೆ NirmalaSitharaman ಎಲ್ಲಿದ್ದಾರೆ ಅಂತ ಕೇಳಿ, ಲೇಹಗೆ ಹೋಗಿದ್ದಾರೆ. ಅಭಿವೃದ್ಧಿ ಕೆಲಸಗಳು ಹೇಗೆ ನಡೀತಾ ಇದ್ದಾವೆ? ಈಗ ಆಕೆಗೆ ವಿಶೇಷ ಸ್ಥಾನಮಾನ ಕೊಡಬೇಕು ಅಂತ ಆಲೋಚನೆ ನಡೀತಾ ಇದೆ. ಏನಂತ, ಆಕೆ ಈಗ ಮುಂದೆ ಜಗದೀಪ್ ಧನ್ಖಡ್ ಅವರ ಸ್ಥಾನವನ್ನು ಅವರು ನಿವೃತ್ತರಾದ ತಕ್ಷಣ ಆ ಜಾಗಕ್ಕೆ NirmalaSitharaman ಅವರನ್ನು ಉಪರಾಷ್ಟ್ರಪತಿಯನ್ನಾಗಿ ಮಾಡಲಾಗತ್ತೆ. ಭಾರತ ದೇಶದಲ್ಲಿ ಒಬ್ಬ ಒಂದು ಕಡೆ ರಾಷ್ಟ್ರಪತಿಯಾಗಿ ಮಹಿಳೆ ದ್ರೌಪದಿ ಮುರ್ಮು ಅವರು, ಉಪರಾಷ್ಟ್ರಪತಿಯಾಗಿ NirmalaSitharaman. ಎಂಥ ಅದ್ಭುತ ನೋಡ್ರಿ. ಆಕೆ ರಾಜ್ಯಸಭೆಯ ಸ್ವಾಭಾವಿಕವಾಗಿ ಸಭಾಪತಿ ಆಗ್ತಾರೆ. ರಾಜ್ಯಸಭೆಯ ಕಲಾಪಗಳು ಹೇಗಿರ್ತವೆ ಆಲೋಚನೆ ಮಾಡಿ. ನಿರ್ಮಲಾ ಸೀತಾರಾಮನ್ ಅಂತ ಗಟ್ಟಿಗಿತ್ತಿ ಬಂದು ರಾಜ್ಯಸಭೆಯಲ್ಲಿ ಕೂತ್ಕೊಂಡ್ರೆ ನಮ್ಮ ಮುತ್ಯಾನ ಕತೆ ಏನಿರುತ್ತೆ ಅನ್ನೋದು ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ. ಎದುರುಗಡೆ ಸೋನಿಯಾ ಅವ್ರು ಹೆಂಗೆ ಮಾತಾಡ್ತಾರೆ ಅದನ್ನು ಯೋಚನೆ ಮಾಡಿ. ಭಾರತೀಯ ಜನತಾ ಪಾರ್ಟಿ ಮಹಿಳೆಯರಿಗೆ ಆದ್ಯತೆ ಕೊಡ್ತೀನಿ ಅಂದರೆ ಮಹಿಳೆಯರಿಗೆ ಆದ್ಯತೆಯನ್ನು ಕೊಡುತ್ತೆ, ಅದ್ರ ಬಗ್ಗೆ ಅನುಮಾನ ಇಟ್ಕೊಳ್ಳೋದೇ ಬೇಕಾಗಿಲ್ಲ. ಆ ನಿಟ್ಟಿನಲ್ಲಿ ಈಗ ಕೆಲಸಗಳು ನಡೀತಾ ಇದೆ. ಇದು ವಿಪಕ್ಷದವರಿಗೆ ಭಾಳ ದೊಡ್ಡ ಮಟ್ಟದ ಕಿರಿಕಿರಿಯನ್ನು ಉಂಟು ಮಾಡ್ತಾ ಇದೆ. ಜೊತೆ ಒಂದು ಸಣ್ಣ ಸುದ್ದಿ ಏನಪ್ಪ ಅಂದರೆ, ಇನ್ನು ಮುಂದೆ ನಡೆಯುವಂಥ ಕ್ಯಾಬಿನೆಟ್ ಸಭೆಗಳಲ್ಲಿ ಎಲ್ಲರೂ ಮಾಸ್ಕ್ಗಳನ್ನು ಹಾಕಿಕೊಂಡು ಬನ್ನಿ ಅಂತ ಸ್ವತಃ ಸಚಿವಾಲಯ ಈಗ ಒಂದು ಆದೇಶವನ್ನು ಹೊರಡಿಸಿದೆ. ಏಕೆಂದರೆ ದಿಲ್ಲಿಯಲ್ಲಿ ಸುಮಾರು ಹನ್ನೊಂದು ಸಾವಿರ ಕರೋನಾ ಪ್ರಕರಣಗಳು ಬೆಳಕಿಗೆ ಬಂದಿದ್ದಾವಂತೆ. ಯಾವುದೇ ರೀತಿ ಅಪಾಯ ಇಲ್ಲ, ಆದರೆ ಇದು ಸೋ ಸೋಂಕಾಗಿ ಪರಿವರ್ತಿತಗೊಳ್ಳಬಾರ್ದು, ಸಾಂಕ್ರಾಮಿಕಗೊಳ್ಳಬಾರ್ದು, ತೀಕ್ಷ್ಣಗೊಳ್ಳಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಇಂಥದ್ದೊಂದು ಆದೇಶವನ್ನು ಹೊರಡಿಸಲಾಗ್ತಾ ಇದೆ. ಆ ಕುರಿತಾಗಿ ಯಾವುದೇ ರೀತಿಯ ಆತಂಕವನ್ನು ಪಡಬೇಕಾದ ಅಗತ್ಯ ಇಲ್ಲ. ಒಂದು ಸುದ್ದಿಯಾಗಿ ತಮ್ಮ ಮುಂದೆ ಇದನ್ನು ಪ್ರಸ್ತುತಪಡಿಸಿದ್ದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.